Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಜಮೀನು ವಿವಾದಕ್ಕೆ ದಾಯಾದಿಗಳಿಂದಲೇ ಗಲಾಟೆಯಾಗಿ ಒಂದೇ ಕುಟುಂಬದ ಐದು ಜನರ ಮೇಲೆ ಹಲ್ಲೆ ಮಾಡಲಾಗಿದೆ. ಹಲ್ಲೆಗೆ ಒಳಗಾದವರಲ್ಲಿ ಒಬ್ಬ ಮಹಿಳೆಯ ಕೈ ಕಟ್ಟಾಗಿ ಈ ಮಹಿಳೆಯ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನುಳಿದ ನಾಲ್ವರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಜಮೀನು ವಿವಾದ ಗಲಾಟೆ, ಓರ್ವ ಮಹಿಳೆಯ ಕೈ ಕಟ್, ಮಚ್ಚಿನಿಂದ ಒಂದೇ ಕುಟುಂಬದ ಐವರ ಮೇಲೆ ದಾಯಾದಿಗಳಿಂದ ಹಲ್ಲೆ. Kolar ಜಿಲ್ಲೆ Srinivasapur ತಾಲೂಕಿನ ಚುಕ್ಕೇವಾರಿಪಲ್ಲಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಚುಕ್ಕೇವಾರಪಲ್ಲಿ ಗ್ರಾಮದ ಕೃಷ್ಣಪ್ಪ ಹಾಗೂ ನರಸಿಂಹಪ್ಪ ಕುಟುಂಬದ ಮಧ್ಯೆ ಜಮೀನು ವಿವಾದ ನಡೆದಿದೆ. ಎರಡು ಎಕರೆಯಲ್ಲಿ ಜಮೀನಿನ ಭಾಗ ನೀಡುವಂತೆ ಕೇಳಲು ಜಮೀನಿಗೆ ಕೃಷ್ಣಪ್ಪ ಕುಟುಂಬ ಹೋಗಿದ್ದ ವೇಳೆ ದಾಳಿ ನಡೆದಿದೆ. ಏಕಾಏಕಿ ಮಚ್ಚು ಹಾಗೂ ದೊಣ್ಣೆಯಿಂದ ದಾಳಿ ನಡೆಸಿದ ರಮೇಶ್, ನರಸಿಂಹಪ್ಪ ಹಾಗೂ ನಾಗೇಶ್ ಮಚ್ಚು ಹಾಗೂ ದೊಣ್ಣೆಯಿಂದ ಶಾಂತಮ್ಮ ಮೇಲೆ ದಾಳಿ, ಶಾಂತಮ್ಮ ಬಲಗೈ ಕಟ್ಟಾಗಿದೆ. ಸುಧಾಕರ್, ಕೃಷ್ಣಪ್ಪ, ವೆಂಕಟರಮಣಪ್ಪ, ಜಯಪ್ಪ, ಪ್ರಕಾಶ್ ಎನ್ನುವವರ ಮೇಲೂ ದಾಳಿಯಾಗಿ ಗಂಭೀರ ಗಾಯಗಳಾಗಿವೆ. Kolar ಜಿಲ್ಲಾಸ್ಪತ್ರೆಗೆ ಗಾಯಾಳುಗಳನ್ನ ದಾಖಲಿಸಲಾಗಿದೆ. ಕೈಕಟ್ಟಾಗಿರುವ ಶಾಂತಮ್ಮ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಏಕಾಏಕಿ ಮಚ್ಚು ದೊಣ್ಣೆಯಿಂದ ಹಲ್ಲೆ ಮಾಡಿರುವ ದೃಶ್ಯಗಳು ಮೊಬೈಲ್ನಲ್ಲಿ ಸೆರೆಯಾಗಿದೆ. ಒಂದೇ ಕುಟುಂಬದ ಸದಸ್ಯರ ಮೇಲೆ ಹಲವು ವರ್ಷದಿಂದ ಇರುವ ಜಮೀನು ವಿವಾದ ರಾಯಲ್ಪಾಡು ಪೊಲೀಸ್ ಠಾಣಾ ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪಾವಗಡ ವೈಎನ್ ಹೊಸಕೋಟೆ ಹೋಬಳಿಯ ಪಾವಗಡ ಚಳ್ಳಕೆರೆ ಮುಖ್ಯ ರಸ್ತೆಯ ಮಾರ್ಗವಾಗಿ ವದನಕಲ್ಲು ಎಂಬ ಗ್ರಾಮದಲ್ಲಿ ಐತಿಹಾಸಿಕ ಪ್ರಸಿದ್ಧ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಾಲ್ಕು ದಿನದಿಂದ ನಡೆಯುತ್ತಿರುವ ದನಗಳ ಜಾತ್ರೆಯಲ್ಲಿ ಹಳ್ಳಿಕಾರ್ ತಳಿಯ ದನಗಳು ಭಾಗವಹಿಸಿ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇದು ಜಾತ್ರೆಯ ಮೆರುಗನ್ನ ಹೆಚ್ಚಿಸಿದೆ.
ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರಾ ಮಹೋತ್ಸವ, ಹಳ್ಳಿಕಾರ್ ತಳಿಯ ದನಗಳು ಆಗಮನ, ಜಾತ್ರೆಗೆ ಮೆರುಗು ನೀಡಿದ ಹಳ್ಳಿಕಾರ್ ದನಗಳು. ದನಗಳ ಜಾತ್ರೆಯಲ್ಲಿ ಹಳ್ಳಿಕಾರ್ ಹಸು ಮತ್ತು ಕರುಗಳ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ಹಳ್ಳಿಕಾರ್ ದನಗಳ ಮೈ ತೊಳೆದು ಹೂವು ಮತ್ತು ಟೇಪುಗಳಿಂದ ಅಲಂಕರಿಸಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಪೂಜೆ ಸಲ್ಲಿಸಿ ರೈತರು ಬ್ಯಾಂಡ್ ಸೆಟ್ಟುಗಳಿಂದ ಜಾತ್ರೆಗೆ ಕರೆತರುವ ದೃಶ್ಯ ವಿಶೇಷವಾಗಿತ್ತು. ಅವರ ತತ್ವಗಳು ಮತ್ತು ಸಂಕೀರ್ತನೆಗಳು ಸರ್ವಕಾಲಿಕವಾದದ್ದು ಎಂದು ಶಾಸಕ ಪಿಎನ್ ರವಿಕುಮಾರ್ ಅವರು ಹೇಳಿದ್ದಾರೆ. ರಾಜ್ಯದ ಕಲ್ಯಾಣದುರ್ಗ, ಪಾವಗಡ, ಮಡಕಸೀರೆ, ಕುಂದಿರಿಪಿ, ಆಂಧ್ರಪ್ರದೇಶ ತಾಲೂಕುಗಳಿಂದ ರೈತರು ಆಗಮಿಸಿದ್ರು. ಸುಡು ಬಿಸಿಲಿಗೆ ಕೆಲ ರೈತರು ಶಾಮಿಯಾನದ ಮೊರೆ ಹೋದ್ರೆ ಇನ್ನು ಕೆಲವು ರೈತರು ಮರದ ನೆರಳಿನಲ್ಲಿ ತಮ್ಮ ದನಕರುಗಳನ್ನ ಕಟ್ಟಿಕೊಂಡು ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ರು. ಈ ಸಂದರ್ಭದಲ್ಲಿ ತಿಪ್ಪೇರುದ್ರಸ್ವಾಮಿ ಕಾರ್ಯನಿರ್ವಾಹಕ ಸಂಘ ಟ್ರಸ್ಟ್ ಮತ್ತು ದಾಸೋಹ ಸಮಿತಿ ಹಾಗೂ ಗೆಳೆಯರ ಬಳಗ ವತನಕಲ್ಲು, ಪಾವಗಡ ತಾಲೂಕಿನ ಪೊಲೀಸ್ ಸಿಬ್ಬಂದಿಯವರು, ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ನಾಗರಾಜ್ ದೇವರಹಟ್ಟಿ, Nandi TV, ಪಾವಗಡ.
ಸರ್, ನಮ್ಮ ಪಾವಗಡ ಸೌಹಾರ್ದ ಸಂಯುಕ್ತ ಸಹಕಾರಿ ನಮ್ಮ ಕೃಷ್ಣಾರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಲಿಂಗದಳ್ಳಿ ಬ್ರಾಂಚ್ನಿಂದ ನಾವು ಪ್ರತಿ ವರ್ಷನೂ ಮಜ್ಜಿಗೆ ಮತ್ತು ಕುಡಿಯೋ ನೀರು ಮತ್ತು ದನಗಳಿಗೆ ನೀರು ಕೂಡ ಏರ್ಪಾಟು ಮಾಡ್ತಾ ಇದ್ದೀವಿ. ಈ ಸಾರಿ ದನ ಮತ್ತು ನಮ್ಮ ಸಹಕಾರಿಯಿಂದ ಹೇಮಾವತಿ ಜಾತ್ರೆಯಲ್ಲಿ ಕೂಡ ನಾವು ಅನ್ನದ ಅನ್ನ ಸಂತರ್ಪಣೆ ಮಾಡ್ತೀವಿ. ಈ ಸಾರಿ ಕೂಡ ಸುಮಾರು ನಲವತ್ತೊಂಬತ್ತು ಕ್ವಿಂಟಲ್ ಅನ್ನದಾನ ಮಾಡಿದ್ದೀವಿ. ಹೀಗೆ ಪ್ರತಿ ನಮ್ಮ ಸಂಸ್ಥೆಯಿಂದ ಅನಾಥ ಅನಾಥಾಶ್ರಮಗಳಿಗೆ ಅನಾಥಾಶ್ರಮ ಕೂಡ ಅಕ್ಕಿ ಕೂಡ ಕೊಡ್ತಾ ಇದ್ದೀವಿ. ಹೀಗೆ ಹೀಗೆ ಪ್ರತಿ ವರ್ಷನೂ ನಾವು ಇದನ್ನ ಏರ್ಪಾಟು ಮಾಡ್ತಾ ಇದ್ದೀವಿ ಸರ್. ಜಾತ್ರೆ.
Kolar ಜಿಲ್ಲೆ Srinivasapur ತಾಲೂಕಿನ ನಂಬಿಹಳ್ಳಿಯಲ್ಲಿ ಆಯೋಜಿಸಲಾಗಿದ್ದ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಯುವಕರು ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. ಇದನ್ನ ತಡೆಯಲು ಹೋದ ನಗರಸಭೆ ಸದಸ್ಯನ ಮೇಲೆ ಪೊಲೀಸ್ ಪೇದೆಗಳು ನಾಲ್ಕು ಜನ ದಾಳಿ ನಡೆಸಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಪುರಸಭೆ ಸದಸ್ಯನ ಮೇಲೆ ಪೊಲೀಸರಿಂದ ಹಲ್ಲೆ ಆರೋಪ, ಗಾಯಗೊಂಡ ನಾಗೇಶ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. Kolar ಜಿಲ್ಲೆ Srinivasapur ತಾಲೂಕು ನಂಬಿಹಳ್ಳಿಯಲ್ಲಿ ಹಲ್ಲೆ ಮಾಡಿರುವ ಆರೋಪ. Srinivasapur ಠಾಣೆಯ ಪೊಲೀಸರಿಂದ ಗಲಾಟೆ ಬಿಡಿಸಲು ಹೋಗಿದ್ದ ವೇಳೆ ನನ್ನ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ದಾರೆ ಎಂದು ನಾಗೇಶ್ ಅವರು ಆರೋಪ ಮಾಡಿದ್ದಾರೆ. ಪೇದೆಗಳಾದ ಆನಂದ್, ಸಂತೋಷ್, ಪ್ರವೀಣ್ ಹಲ್ಲೆ ಮಾಡಿರುವ ಆರೋಪ. ಆಸ್ಪತ್ರೆಗೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಹಲ್ಲೆ ಮಾಡಿರುವ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪುರಸಭೆ ಸದಸ್ಯರ ಒತ್ತಾಯವಾಗಿದೆ. ನಾಗೇಶ್ ವಿರುದ್ಧ ಪೊಲೀಸರಿಂದಲೇ ಜಾತಿ ನಿಂದನೆ ಆರೋಪ ಕೂಡ ಕೇಳಿಬಂದಿದೆ. ಆಸ್ಪತ್ರೆಗೆ ಬಂದು ಪೊಲೀಸರು ಸ್ಟೇಟ್ಮೆಂಟ್ ಮಾಡಿಲ್ಲ ಎಂದು ಆರೋಪ ಕೇಳಿಬಂದಿದೆ. ದೂರು ಸ್ವೀಕರಿಸಿ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಡಿವೈಎಸ್ಪಿ ನಂದಕುಮಾರ್ ಅವರು.
ಇದ್ರ ಬಗ್ಗೆ ಈಗ ನಾಗೇಶ್ ಅವರು ಕೊಟ್ಟರ ಕಂಪ್ಲೇಂಟ್ ನಾವು ರಿಸೀವ್ ಮಾಡ್ಕೊಂಡು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದೀವಿ. ಈ ಬಗ್ಗೆ ನಮ್ಮ ಮೇಲಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಈಗ ನಮ್ಮ ಸಾಹೇಬರು ಸಹ ಅದ್ರ ಬಗ್ಗೆ ಆಕ್ಷನ್ ತಗೊಳ್ತೀವಿ ಅಂತೇಳಿ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಅದ್ರ ಆಕ್ಷನ್ ತಗೋಬೇಕಾದ್ರೆ ಈ ಕಾಪಿ ಪರ್ಸನಲ್ ಆಗಿ ನಾನು ಹೋಗ್ಬೇಕು. ಇದು ಬಾಯಿ ಮಾತಲ್ಲಿ ಮತ್ತೆ ಫೋನಲ್ಲಿ ಹೇಳಿ ರೈಟಿಂಗ್ ಅಲ್ಲಿ ಆಕ್ಷನ್ ಆಗಲ್ಲ, ಅದೆಲ್ಲ ರೈಟಿಂಗ್ ಎಲ್ಲ ಬರುತ್ತೆ. ಆದಷ್ಟು ಬೇಗ ನಿಮಗೆ ಅದರ ರಿಸಲ್ಟ್ ಕೊಡ್ತೀನಿ, ಕಮ್ಯುನಿಕೇಟ್ ಮಾಡಿ.
ಸರ್, ನೀವು ರಿಸಲ್ಟ್ ಕೊಡೋವರೆಗೂ ನಾವೆಲ್ಲ ಇಲ್ಲೇ ಇರ್ತೀವಿ, ಯಾರು ಇಲ್ಲಿಂದ ಹೋಗಲ್ಲ.
ಆದಷ್ಟು ಆಯ್ತು. ಅಲ್ಲ, ನಮ್ಮ ಎಸ್ ಪಿ ಸಾಹೇಬರು ಕೂಡ ಒಂದು ಹೇಳಿದ್ದಾರೆ, ಅವ್ರು ಯಾರು ಲೀಡರ್ಸ್ ಬರಂಗಿದ್ರೆ ಬಂದ್ ಮೀಟ್ ಮಾಡಿ, ನಾನು ಆಫೀಸಲ್ಲಿ ವೆಯ್ಟ್ ಮಾಡ್ತೀನಿ, ನೀವು ಬೇಗ ತಗೊಂಬ ಅಂತಾನೆ ಹೇಳಿದ್ದಾರೆ. ನೀವು ಯಾರು ಒಂದಿಬ್ರು ಬಂದ್ರೆ ನಿಮಗೆ ಅರ್ಥ ಆಗುತ್ತೆ ಏನ್ ಆಕ್ಷನ್ ಅಂತ. ಒಂದಿಬ್ರು ಬನ್ನಿ ಜೊತೆಗೆ ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ನೀವು ಉಳಿದವ್ರು ವೆಯ್ಟ್ ಮಾಡಿ, ನಿಮ್ಗೆ ಹೇಳ್ತೀನಿ.
ಈಗ ಕೋಲಾರಲ್ಲಿ ಅಂಬರೀಷ್ ಅಣ್ಣ ಅಂಬರೀಷ್ ಅಣ್ಣ ಬರ್ತಾರ.
ಖಂಡಿತ ಇದು ಖಂಡಿತ ಲೀಗಲ್ ಲೀಗಲ್ ಆಕ್ಷನ್ ಆಗತ್ತೆ.
ನಾನು ಎಸ್ ಪಿ
ಮತ್ತೇನಿಲ್ಲ, ಬರ ಬರ ಬರೋದಕ್ಕೆ ರೆಡಿ ಇದ್ರು. ಬೇರೆ ಕೆಲವೊಂದು ಘಟನೆಗಳಾಗಿದ್ರಿಂದ ಮಾಸ್ತಿಲಿ ಒಂದು ಸಮಸ್ಯೆ ಆಯ್ತು, ಮತ್ತೆ ಕೋಲಾರದಲ್ಲಿ ಒಂದು ಸಮಸ್ಯೆ ಆಯ್ತು, ಮುಳುಬಾಗ್ಲಲ್ಲೂ ಒಂದು ಪ್ರಾಬ್ಲಮ್ ಇತ್ತು, ಮುಳುಬಾಗ್ಲು ಬರೋಕ್ಕಾಗಿಲ್ಲ. ಇವತ್ತು ಮುಳುಬಾಗ್ಲಿಗೆ ಡಿ ಸಿ ಸಾಹೇಬರು ಬಂದು ಹೋಗಿದ್ರು. ಸೊ ಬರಬಾರ್ದು ಅಂತಲ್ಲ, ಆಕ್ಚುಲಿ ನಾನು ಮುಳುಬಾಗ್ಲಲ್ಲಿ ಇರ್ಬೇಕಾಗಿತ್ತು, ಅಲ್ಲೊಂದು ಸಮಸ್ಯೆ ಇತ್ತು. ಸೊ ನೀವು ಮೊದಲು ಇಲ್ಲಿ ಹೋಗು. ಹಾಗಾಗಿ ಸಾಹೇಬ್ರು ಬರಬಾರ್ದು ಅನ್ನೋ ಉದ್ದೇಶ ಏನಿಲ್ಲ, ಅವ್ರು ಬರ ಅವ್ರ ಆಕ್ಷನ್ ತಗೊಳಕ್ಕೂ ರೆಡಿ ಇದ್ದಾರೆ. I will take action ಅಂತ ಅವ್ರು ಅಶೂರೆನ್ಸ್ ಕೊಟ್ಟಿದ್ದಾರೆ.
ಸಾಹೇಬ್ರು ಮೀಟ್ ಆಗೋವರೆಗೂ ಇಲ್ಲೇ ಇರೋಣ ಎಲ್ಲರೂ.
ಬನ್ನಿ, ಹೋಗಿ ಬರೋಣ, ನೀವು ನೀವು ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು ನಿಮ್ಗೆ.
ಅವ್ರು ಓಟ್ ಬರ್ಲಿ.
Bagepalli ಪಟ್ಟಣಕ್ಕೆ ಹೊಂದಿಕೊಂಡಿರುವಂತಹ ಗಂಟವಾರಪಲ್ಲಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ಪಾತಬಾಗೇಪಲ್ಲಿಯಲ್ಲಿ ಜನರ ಪರದಾಟ ನಿತ್ಯವೂ ತಪ್ಪುವಂತಿಲ್ಲ. ರಸ್ತೆ, ಒಳಚರಂಡಿ, ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳು ಇಲ್ಲದೆ ಜನರು ನಿತ್ಯವೂ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣಕ್ಕೆ ಹೊಂದಿಕೊಂಡಿದ್ದರೂ ಸಮಸ್ಯೆಗಳ ಸುಳಿಯಲ್ಲಿ ಪಾತಬಾಗೇಪಲ್ಲಿ. ಚರಂಡಿ, ರಸ್ತೆ, ಕುಡಿಯುವ ನೀರಿನ ಸಮಸ್ಯೆಗಳಿಂದ ಹೈರಾಣು. Bagepalli ಪಟ್ಟಣಕ್ಕೆ ಹೊಂದಿಕೊಂಡಿರುವ ಗಂಟವಾರಪಲ್ಲಿ ಗ್ರಾಮ ಪಂಚಾಯಿತಿಯ ಪಾತಬಾಗೇಪಲ್ಲಿಯಲ್ಲಿ ರಸ್ತೆ, ಕುಡಿಯುವ ನೀರು, ಸಮರ್ಪಕ ಚರಂಡಿ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳಿಲ್ಲದೆ ನಿತ್ಯವೂ ನಾಗರಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಾತಬಾಗೇಪಲ್ಲಿ ಗ್ರಾಮ ಪಟ್ಟಣಕ್ಕೆ ಹೊಂದಿಕೊಂಡಿದ್ದರೂ ಕುಡಿಯುವ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ಹೋಗಬೇಕಾಗಿದೆ. ಹಲವು ವರ್ಷಗಳ ಹಿಂದೆ ನೀರಿನ ಶುದ್ಧೀಕರಣ ಘಟಕ ಸ್ಥಾಪಿಸಲಾಗಿದೆ. ಆದರೆ ಕಳೆದ ಆರೇಳು ತಿಂಗಳ ಹಿಂದೆ ಅದು ಕೆಟ್ಟು ಹೋಗಿದೆ. ಹಾಗೆಯೇ ಘಟಕದ ಗಾಜುಗಳನ್ನ ಒಡೆಯಲಾಗಿದೆ. ಇದರಿಂದ ಅದನ್ನ ಸರಿಪಡಿಸಲು ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಲಿಲ್ಲ ಎಂದು ನಾಗರಿಕರು ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ನಂತರ ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯ ರಘುರಾಮರೆಡ್ಡಿ ಮಾತನಾಡಿ, ನಾನು ಗ್ರಾಮ ಪಂಚಾಯಿತಿ ಸದಸ್ಯನಾಗಿದ್ದಾಗ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಲಾಗುತ್ತಿತ್ತು. ಆದರೆ ನಾನು ಸೋತ ನಂತರ ಗ್ರಾಮದ ಸಮಸ್ಯೆಗಳನ್ನ ಪರಿಹರಿಸುವ ಗೋಜಿಗೆ ಯಾರೂ ಹೋಗುತ್ತಿಲ್ಲ. ಹಾಗಾಗಿ ನಾನೇ ಈಗ ಖುದ್ದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದು ಸಮಸ್ಯೆಗಳ ಪರಿಹಾರಕ್ಕೆ ಮನವಿ ಮಾಡಿದ್ದೇನೆ. ಶೀಘ್ರದಲ್ಲೇ ಸಮಸ್ಯೆಗಳನ್ನ ಪರಿಹಾರ ನೀಡುವ ಭರವಸೆ ನೀಡಿದ್ದಾರೆ ಎಂದು ಹೇಳಿದ್ದಾರೆ.
ಈ ಆರು ತಿಂಗಳ ಮೇಲೆ ಆಗಿಬಿಟ್ಟೈತೆ.
ಆರು ತಿಂಗಳಾಗಿದೆ.
ಇವತ್ತು ಯಾರು ಅದ್ರ ಜವಾಬ್ದಾರಿ ಇಲ್ಲ. ಊರ ಮೆಂಬ ಪ್ರೆಸೆಂಟ್ ಮೆಂಬರ್ ಆಗಲಿ, ಇಲ್ಲ ಅಧಿಕಾರಿಗಳಾಗಲಿ, ಪಂಚಾಯತ್ ಆಗಲಿ, ಯಾರೂ ಇದ್ರ ಬಗ್ಗೆ ಗಮನ ಇಟ್ಟು ಕೇಳಿದ್ದು ಕೇಳಿದ ನಾವು ಕೇಳಿದ್ರು ಯಾರು ಅದ್ರ ಅದಕ್ಕೆ ಸಮ ಯಾರು ಸ್ಪಂದಿಸ್ತಾ ಇಲ್ಲ.
ಸ್ಪಂದಿಸ್ತಾ ಇಲ್ಲ.
ಅದರಿಂದ ಮತ್ತು ಪ್ರತಿಯೊಂದು ಹದಗೆಟ್ಟು ಹೋಗೈತೆ ಊರಿನಲ್ಲಿ.
ಚರಂಡಿ ಚರಂಡಿ ವ್ಯವಸ್ಥೆ
ಕರೆಂಟ್ ಅಟ್ಲೀಸ್ಟು ಇವಾಗ ಊರು ಗ್ರಾಮ ಪಂಚಾಯತಿ ಮನೆ ಮುಂದ್ಗಡೆ ಇರೋದು ಸ್ಟ್ರೀಟ್ ಲೈಟ್ ಕೆಟ್ಟೋಗಿ ಸುಮಾರಾಗಿ ಎಂಟು ತಿಂಗಳಾಗೈತೆ. ಅವರು ಅದು ಆಗಕ್ಕೆ ಅವ್ರ ಕೈ ಮೆಂಬರಾಗಿ ಅವ್ರ ಕೈ ಆಗಲಿಲ್ಲ ಅಂದರೆ ಅವ್ರು ಏನಕ್ಕೆ ಮೆಂಬರು? ಎಂಟು ತಿಂಗಳಾಗೈತೆ, ಮನೆ ಮುಂದ್ಗಡೆ ಇರೋ ಸ್ಟ್ರೀಟ್ ಲೈಟ್ ಹೋಗಿ.
ನಮ್ಮ Bagepalli ಗೆ ಹತ್ತಿರದಲ್ಲಿ ಒಂದು ಐನೂರು ಕಿಲೋಮೀಟರ್ ಇರ್ತಕ್ಕಂಥ
ಹಾಂ, Bagepalli ಗೆ ಬರೀ ಒಂದು ನಮ್ಮೂರು ಬಂದು ಬರೀ ಒಂದು ಐನೂರು ಐನೂರು ಮೀಟ್ರ್ ಒಳಗೆ ಇರುವುದು ನಮ್ಮೂರು ಪಾತ Bagepalli ಅಂತ.
ಸರ್,
ಸೊ ಅದಕ್ಕೆ ಈ ಥರ ಪ್ರತಿನಿಧಿಗಳಾಗಲಿ ಇಲ್ಲ ಅಧಿಕಾರಿಗಳಾಗಿ ನಮ್ಮ ಊರ ಬಗ್ಗೆ ಯಾರೂ ಸ್ಪಂದಿಸ್ತಾ ಇಲ್ಲ. ಬೇಜಾನು ಚರಂಡಿಗಳೆಲ್ಲ ಕೆಟ್ಟೋಗಿ ಎಲ್ಲದರಲ್ಲಿ ಸೊಳ್ಳೆ ಕಾಟ ಮತ್ತು ಆರೋಗ್ಯ ಸಮಸ್ಯೆಗಳಾಗಿದ್ದಾವೆ. ಅದ್ರ ಬಗ್ಗೆ
ಅತ್ಯಂತ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ನಮ್ಮ ಊರಲ್ಲೆಲ್ಲ.
ಅದು ಅದು ಅದ್ರ ಬಗ್ಗೆ ಯಾರು ಗಮನ ಇಟ್ಟು ಇಲ್ಲ.
ವರದಿ ಗೋಪಾಲರೆಡ್ಡಿ, Nandi TV, Bagepalli. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.